ಸಿದ್ದರಾಮಯ್ಯ ರೇಡ್ ಅವರೆಲ್ಲ ವಿರೋಧ ಪಕ್ಷ ಉಳಿಬೇಕು ಅಂತ ಮಾಡ್ತಿರೋದೇ ನೀವು ಜೆ ಡಿ ಎಸ್ ಮುಗಿಸ್ಬೇಕು ಅನ್ನೋದೇ ತಾನೆ ಯಾವ ಪಕ್ಷದಿಂದ ಬೆಳಕ ಬಂದ್ರೆ ಯಾರ ನಾಯಕತ್ವದಿಂದ ಇವತ್ತು ಈ ಮಟ್ಟಕ್ಕೆ ಬರ್ತಿದ್ರೆ ಅದ ಯಾವುದು ನಿಮ್ಗೆ ಕ್ರಿಯೆ ಇಲ್ಲ ಸಂಕ್ರಾಂತಿಯ ನಂತರ ಕೇಂದ್ರ ಸಚಿವರು ಯಾವುದ್ರ ಬಗ್ಗೆನೂ ಚಿಂತೆ ಮಾಡಿಲ್ಲ ಚಿಂತೆ ಇರೋದು ಇವತ್ತು ಮೈತ್ರಿಯ ಒಂದು ಸಂಬಂಧವನ್ನು ಬೆಳೆಸಿದ್ದೇವೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳು ಈ ಬಾರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ದೂರವನ್ನೇ ಒಂದು ಅಷ್ಟು ಸ್ಥಾನಗಳನ್ನು ನಾಡಿನ ಜನತೆ ಆಶ್ರಯ ಗೆಲ್ಲಬೇಕು ಅನ್ನೋದೇ ನನ್ನ ಮುಂದೆ ಇರ್ತಕ್ಕಂಥ ಆ ಕೇಂದ್ರ ಸರ್ಕಾರದಲ್ಲಿ ಈಗ ಮಂತ್ರಿ ಮಂತ್ರಿ ನೀವೇನಿಗೆ ಮಾಧ್ಯಮದಲ್ಲಿ ನನಗೆ ಗೊತ್ತಿಲ್ಲ ಅದು ಮಾಧ್ಯಮದಲ್ಲಿ ಇದೇ ಒಂದು ದೊಡ್ಡ ಸುದ್ದಿ ಈಗ ಅದು ನಿಮ್ಗೆ ಯಾವ್ಯಾವ ಮೂಲಗಳಿಂದ ಮುಂದಿದೆಯೋ ಗೊತ್ತಿಲ್ಲ ಅದರ ಒಂದು ನಾನು ಹೇಳ್ತಕ್ಕಂಥದ್ದು ಈಗ ಈಗ ಆ ಒಂದು ಪ್ರಕರಣ ನೀವೇನು ಹೇಳ್ತಾ ಇದ್ದೀರಿ ಈಗ ಚುನಾವಣೆಯ ದಿನಾಂಕಗಳು ಬಹುಶಃ ಫೆಬ್ರವರಿ ಎಂಡ್ನಲ್ಲಿ ಘೋಷಣೆ ಆದರೆ ಅಲ್ಲಿ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಬಂದರೆ ಬಂದ್ರೆ ಹೇಗೆ ಏನು ಮಾಡ್ತೀರಿ ಯೋಜನೆ ಜಾರಿ ಮಾಡಿ ಅದು ಅದರಿಂದ ಈಗ ಅದರದ್ದು ಅನವಶ್ಯಕ ಕೇಂದ್ರದಲ್ಲಿ ಮಂತ್ರಿ ಆಗೋದು ಅದನ್ನು ತಲೆಗೆ ಹಾಕಿ ನನ್ನ ಮುಂದೆ ಇರೋದು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ಲಬೇಕು ಕಾಂಗ್ರೆಸ್ ದುರಂಕಾರ ಇದೆಯಲ್ಲ ಪಾಪ ದೇವೇಗೌಡರು ನಿನ್ನೆ ಏನು ಹೇಳಿದ್ದಾರಲ್ಲ ಇದೆಲ್ಲ ಗಮನಿಸ್ತಾ ಇದ್ದೀವಿ ಇವತ್ತು ಕೂಡ ಹೇಳಿದ್ದೀವಿ ಹೇಳಿದ್ದಾರೆ ಅವ್ರು ಏನೇನು ಮಾಡ್ಕೊಂಬಂದಿದ್ದಾರೆ ಎಲ್ಲ ನೋಡಿದ್ದೀವಿ ಅಲ್ಲ ಜೆ ಡಿ ಎಸ್ನ ಮುಗಿಸ್ಲೇಬೇಕು ಅನ್ನೋದೇ ಅವ್ರ ಅಜೆಂಡಾ ಅಲ್ಲಿವೆ ನಾವಿಬ್ಬರ ನಾಯಕರದು ಈಗಲೂ ಸಹ ಅವ್ರಿಗ್ರ ಮನೆ ಬಾಗಿಲ ತಡ್ತಾರೆ ಪಾಪ ಯಾವ ಕಾನ್ಸ್ಟೆನ್ಸಿಗೆ ಕೆಲಸಕ್ಕೆ ಹೋದ್ರೆ ನಮಗೆ ಕೆಲಸ ಮಾಡಬೇಕೆಂದು ಕಾಂಗ್ರೆಸ್ಗೆ ಏನು ಬೇಕೋ ಮಾಡ್ಕೊಡ್ತೀವಿ ಪಕ್ಷಕ್ಕೆ ಬರೋದ್ರು ಎಷ್ಟು ಕೋಟಿ ಬೇಕು ಹೇಳಿ ಪ್ರತಿ ಚರ್ಚೆ ಮಾಡ್ತಾ ಇದ್ದಾರೆ ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಿ ವಿರೋಧ ಪಕ್ಷ ಉಳಿಸ್ಲಿಕ್ಕೆ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷ ಉಳಿಬೇಕು ಅಂತ ಮಾಡ್ತಿರೋದೇ ನೀವು ಜೆ ಡಿ ಎಸ್ ಮುಗಿಸ್ಬೇಕು ಅನ್ನೋದೇ ತಾನೆ ಯಾವ ಪಕ್ಷದಿಂದ ಬೆಳಕ ಬಂದ್ರೆ ಯಾರ ನಾಯಕತ್ವದಿಂದ ಇವತ್ತು ಮತಕ್ಕೆ ಮಟ್ಟಕ್ಕೆ ಅದು ಯಾವುದು ನಿಮ್ಗೆ ಕ್ರಿಯೆ ಇಲ್ಲ ದೇವೇಗೌಡರು ಅವರ ಜೀವನದಲ್ಲಿ ಅವರ ವಿರೋಧಿಗಳನ್ನೂ ಸಹ ಎಂದೂ ಸಹ ಶಾಪ ಕೊಟ್ಟವರೆಲ್ಲ ಅವ್ರು ನೆನ್ನ ಮೊನ್ನೆ ಹೇಳಿದಂಥ ಉದ್ದೇಶ ಏನು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಈಗಿನ ಈ ಸರ್ಕಾರದ ಆ ಒಂದು ದಬ್ಬಾಳಿಕೆಗಳು ಅಕ್ರಮಗಳು ಇದೆಲ್ಲದರ ಹಿನ್ನೆಲೆಯಲ್ಲಿ ಅವರ ನಡವಳಿಕೆಯಿಂದ ನಾಡಿನ ಜನತೆ ಸಮಾಪ್ತಿ ಮಾಡ್ತಾರೆ ಅಂತಕ್ಕಂಥ ಹೇಳಿದ್ದಾರೆ ಪಾಪ ನಮ್ಮ ಉಪಮುಖ್ಯಮಂತ್ರಿಗಳ ನೂರು ಮೂವತ್ತೈದು ವರ್ಷದ ಇತಿಹಾಸ ಇರೋ ಪಕ್ಷ ಅಂತ ಹೇಳ್ತಾರಲ್ಲ ಅವತ್ತಿನ ಗಾಂಧಿ ಗಾಂಧೀಜಿಯವರ ಕಾಲದಲ್ಲಿ ಇದ್ದಂಥ ಇತಿಹಾಸ ಬೇರೆ ಈಗಿನ ಇತಿಹಾಸ ಏನು ಇವ್ರದ್ದು ಅವತ್ತು ಸ್ವಾತಂತ್ರ್ಯ ತರಬೇಕಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಹಲವಾರು ಯುವಕರು ಅವರ ಮನೆಯ ಆಸ್ತಿಗಳನ್ನು ಮಾರಾಟ ಮಾಡಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರು ಸಂಪೂರ್ಣ ಜೀವನ ಏನಿರ್ತಕ್ಕಂಥವ್ರು ಇವ್ರು ಮಾಡ್ತಿರೋದನ್ನ ಈಸ್ಟ್ ಇಂಡಿಯಾ ಕಂಪ್ನಿ ಬಂದು ದರೋಡೆ ಮಾಡೋಗಿದ್ದಲ್ಲ ಆ ದರೋಡೆ ಕೆಲಸನ ಇವ್ರು ಮುಂದುವರ್ಸ್ಕೊಂಡು ಹೊಟ್ಟೆವರಲ್ವೇ ಬೇಕಾದಷ್ಟು ಪ್ರಕರಣಗಳು ಮುಂದೆ ಇಡಬೇಕು ಆ ಇತಿಹಾಸ ಇದ್ದಂಥ ಕಾಂಗ್ರೆಸ್ ಬೇರೆ ಈ ಇತಿಹಾಸ ಇರ್ತಕ್ಕಂಥ ಈಗಿನ ಕಾಂಗ್ರೆಸ್ ಬೇರೆ ಅದು ಯಾರು ಇವತ್ತು ಮುಂದೆ ಜಾಯಿಂಟ್ ಆಗಿ ಕೆಲಸ ಮಾಡ್ಬೇಕಲ್ಲ ಅದಕ್ಕೆ ಹಲವಾರು ವಿಷಯ ಚರ್ಚೆ ಮಾಡ್ತಾರೆ ಯಾವ ಯಾವ ಕ್ಷೇತ್ರದ ಬಗ್ಗೆ ಚರ್ಚೆ ಎಲ್ಲರೂ ಭೇಟಿ ಮಾಡ್ತಾರೆ ಈಗ ಅಂತ ಸಮಯ ಬಿಟ್ಟು ಸುಮಲತಾ ಅವ್ರನ್ನೂ ಭೇಟಿ ಮಾಡ್ತೀನಿ ಅವ್ರು ಬಿಜೆಪಿನಲ್ಲೇ ಮುಂದುವರಿಯೋದಾದ್ರೆ ಬಿಜೆಪಿಯ ಪರವಾಗಿ ಅವ್ರು ಇದ್ದಾರೆ ಅವ್ರನ್ನೂ ಭೇಟಿ ಮಾಡ್ತೀನಿ ನಾವೇನು ಇಲ್ಲಿ ಇಂಥ ಕ್ಷೇತ್ರದಿಂದ ನಾವು ನಿಲ್ತೀವಿ ಅಂತ ಹೇಳಿದಾಗ ಇಲ್ಲ ಇಂಥವ್ರಿಗೆ ತೊಂದರೆ ಕೊಟ್ಟು ನಿಲ್ಲಬೇಕು ಅಂತ ಇದ್ದವ್ರೆ ಯಾವುದು ಇನ್ನೂ ನಾವು ಚರ್ಚೆನೆ ಮಾಡಿಲ್ಲ ಇವೆಲ್ಲ ಪ್ರಾರಂಭಿಕ ಹಂತದಲ್ಲಿ ಇರ್ತಕ್ಕಂಥ ಈಗ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥ ಜೆ ಡಿ ಎಸ್ ಇರ್ತಕ್ಕಂಥವ್ರು ನಾವು ಒಟ್ಟಾಗಿ ಒಂದು ಸೌಹಾರ್ದತೆಯಿಂದ ಏನು ಕೆಲಸ ಮಾಡಬೇಕು ಎಲ್ಲರು ಇದ್ರೂ ಚರ್ಚೆ ಮಾಡಬೇಕು ಸರ್ ಮುಂದಿನ ಇಪ್ಪತ್ತೆಂಟು ಸ್ಥಾನ ಅಂತ ಹೇಳಿದ್ರೆ ಆ ಇಪ್ಪತ್ತೆಂಟು ಸ್ಥಾನದಲ್ಲಿ ಕುಮಾರಸ್ವಾಮಿ ಅವರು ಇರ್ತಾರ ಅದು ನೋಡೋಣ ಬ್ರದರ್ ನಾನು ಇನ್ನೊಂದು ನಿಲ್ಲಬೇಕು ಅನ್ನೋ ತೀರ್ಮಾನ ಎಲ್ಲೋ ಬಂದೆ ನೀವೇ ಬಯಸ್ತಾ ಇದೀರಿ ಚಿಕ್ಕಬಳ್ಳಾಪುರದಲ್ಲಿ ನಿಂತ ತುಮ್ಪುರಲ್ಲಿ ನಿಂತ ಮಂಡ್ಯದಲ್ಲ ಕ್ಲಿಯರ್ ಅಂತ ಬೆಂದೂರು ಗ್ರಾಮಾಂತರ ಅಂತ ಅಲ್ಪ ಅವ್ರ ಬೇರೆ ನಿದ್ದೆಗೆಡ್ತವ್ರು ಎಲ್ಲ ನಡೀತಾ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ